ಇವತ್ತು B J P ಸರ್ಕಾರ ಆಮ್ ಆದ್ಮಿ ಪಾರ್ಟಿಗೆ ಎಷ್ಟು ಹೆದರ್ಕೊಂಡು ಏನು ಕೆಲಸ ಮಾಡ್ತಿದೆ ಅಂತ ಇವತ್ತು ದೇಶದ ಜನರು ಕಣ್ಣಿಂದ ನೋಡ್ತಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಅರವಿಂದ್ ಕೇಜ್ರಿವಾಲ್ ಅವ್ರ ಭಯ ಎಷ್ಟಿದೆ ಅಂದರೆ, ಲೋಕಸಭಾ ಚುನಾವಣೆ ಎಲೆಕ್ಷನ್ ಡಿಕ್ಲೇರ್ ಆಗಿದ ತಕ್ಷಣವೇ ಅವರಿಗೆ ಸಮನ್ ಜಾರಿಗಳು ಮಾಡಿ ರಾತ್ರೋರಾತ್ರಿ ಅರೆಸ್ಟ್ ಮಾಡಿಸಿ, ಏನೊಂದು ಕರೆಕ್ಟಾಗಿರೋ ಪ್ರೂಫ್ ಇಲ್ದ ಯಾವ ಆಧಾರದ ಮೇಲೆ ಇವರು ಅವ್ರಿಗೆ ಅರೆಸ್ಟ್ ಮಾಡಿದಾರ ಅಂತ ಇನ್ನೂವರೆಗೂ ಅವ್ರು ಒಂದು ಪ್ರೂಫ್ ಸಬ್ಮಿಟ್ ಮಾಡಿಲ್ಲ. ಎರಡು ವರ್ಷದಿಂದ ಇನ್ವೆಸ್ಟಿಗೇಷನ್ ನಡೆಸ್ತಾನೆ ಇದ್ದಾರೆ. ಐನೂರು ಆಫೀಸರ್ಸು ಈ ಕೇಸ್ ಮೇಲೆ ವರ್ಕ್ ಮಾಡಿದ್ದಾರೆ. ಹಗಲು ರಾತ್ರಿ ಆಮ್ ಆದ್ಮಿ ಪಾರ್ಟಿ ಮಂತ್ರಿಗಳ ಮೇಲೆ, ವಾಲಂಟಿಯರ್ಸ್ ಮೇಲೆ ಎಲ್ಲ ಹಲ್ಲೆ ಮಾಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ರೇಟ್ಸ್ ಮಾಡ್ತಿದ್ದಾರೆ. ಒಂದಲ್ಲ ಎರಡಲ್ಲ ಸಾವಿರಾರು ಇನ್ಕಮ್ ಟ್ಯಾಕ್ಸ್ ರೇಟ್ಸ್ ಮಾಡಿಸಿ ಐನೂರು ಆಫೀಸರ್ಸ್ ಕೆಲಸ ಮಾಡಿ ಎರಡು ವರ್ಷದಿಂದ ಇನ್ವೆಸ್ಟಿಗೇಷನ್ ಮಾಡಿ ಕೈಗೆ ಒಂದು ಆಧಾರ ಇಲ್ದಲೆ ಇವ್ರಿಗೆ ರಾತ್ರೋರಾತ್ರಿ ಅರೆಸ್ಟ್ ಮಾಡಿ, ಇದರಿಂದ ಕ್ಲಿಯರ್ ಕಟ್ಟಾಗಿ B J P political planning ಏನಂತ ಇಡೀ ದೇಶದ ಜನರು ನೋಡಬೇಕಾಗಿದೆ. ಇವ್ರು ಎಷ್ಟು ಹೆದರಿದ್ದಾರೆ, ಎಷ್ಟು ಬೆಚ್ಚ ಬಿದ್ದಿದ್ದಾರೆ ಅಂತ ಇದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಇದೆಲ್ಲ ಯಾಕೆ ನಡೀತಿದೆ ಅಂದರೆ, B J P ಸರ್ಕಾರ ಮಾಡೋದು ಒಂದೇ ಒಂದು ರೀತಿ ಮೇಲೆ, ಅದು ಜಾತ್ಯತೀತ. ಅವರಿಗೆ ಭವಿಷ್ಯ, ಇಂಪ್ರೂವ್ಮೆಂಟ್ಸು, ಸೊಸೈಟಿಗೆ ಏನು ಇಂಪ್ರೂವ್ ಮಾಡ್ಬೇಕನ್ನೋದು ಬೇಕಾಗಿಲ್ಲ. ರಾಮ ಮಂದಿರ ಕನ್ಸ್ಟ್ರಕ್ಷನ್ ಆಗೋಕ್ಕಿಂತ ಮುಂಚೆನೇ ಇನಾಗ್ರೇಷನ್ ಮಾಡಿದ್ರು, ರಾಮ ಮಂದಿರದ್ದು ಪ್ರಚಾರ ಮಾಡ್ಕೊಂಡ್ರು, ಹಿಂದುತ್ವ ಬೆಳೆಸಬೇಕು ಅಂತ ಜಾತ್ಯತೀತ ಮಾತಾಡ್ಬಿಟ್ಟು ಜನರಿಗೆ ಇವತ್ತು ಮೋಸ ಮಾಡ್ತಿದ್ದಾರೆ ಹೊರತು ಅರವಿಂದ್ ಕೇಜ್ರಿವಾಲ್ ಏನು ಮಾಡಿದ್ದಾರೆ? ಒಳ್ಳೆ ಶಿಕ್ಷಣ ಕೊಟ್ಟಿದ್ದಾರೆ, ಒಳ್ಳೆ ನೀರು ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ, ಜನರಿಗೆ ಒಂದು ಒಳ್ಳೆ ಭವಿಷ್ಯದ ದಾರಿನಲ್ಲಿ ತೋರಿಸ್ತಿದ್ದಾರೆ. ಇವತ್ತು ಇವರು ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅರೆಸ್ಟ್ ಮಾಡಿರ್ಬೋದು, ಆದರೆ ಅರವಿಂದ್ ಕೇಜ್ರಿವಾಲ್ ಒಂದು ವ್ಯಕ್ತಿ ಅಲ್ಲ, ಅವರು ಒಂದು ವಿಚಾರ. ಅದು ಪ್ರತಿಯೊಬ್ಬರು ಮನಸ್ಸಲ್ಲಿದೆ, ಪ್ರತಿಯೊಬ್ಬರು ಬ್ರೈನಲ್ಲಿ ಅವರು ಕೂತ್ಕೊಂಡಿದ್ದಾರೆ. ಆ ವಿಚಾರವನ್ನೇ ಆ ಜನರು ಮನ್ಸಲ್ಲಿ ತಗೊಂಡಿದ್ದಾರೆ. ಇವತ್ತು ಅವ್ರು ಒಂದು ಅರವಿಂದ್ ಕೇಜ್ರಿವಾಲ್ಗೆ ಅರೆಸ್ಟ್ ಮಾಡಿರ್ಬೋದು, ಆದರೆ ನೂರಾರು ವಿಚಾರ ಅವ್ರು ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಇಟ್ಟಿರೋ ಭಾವನೆಗಳು, ವಿಚಾರ ಅದು ಯಾವತ್ತೂ ಅರೆಸ್ಟ್ ಮಾಡೋಕ್ಕಾಗಲ್ಲ. ಅವರು ಡೆಲ್ಲಿಗೆ ಜೈಲಲ್ಲೇ ಹೋಗಿರ್ಬೋದು. ಯಾವುದು ಕಾನೂನು ನಮಗೆ ಜೈಲಿಂದ ಕೂತ್ಕೊಂಡು ಎಲೆಕ್ಷನ್ ನಡ್ಸೋಕ್ಕೆ ಯಾವುದು ಅರವಿಂದ್ ಕೇಜ್ರಿವಾಲ್ ಜೈಲಿಂದ ಕೂತ್ಕೊಂಡು ಸರ್ಕಾರ ನಡೆಸ್ತಾರೆ. ಜನರು ಒಬ್ ಅವರೊಬ್ಬರು ಮನುಷ್ಯ ಇರ್ಬೋದು, ಆದರೆ ಅವ್ರ ವಿಚಾರ ನೂರಾರು ಕೋಟ್ಯಾಧೀತ ಭಾರತೀಯರ ಮನಸ್ಸಲ್ಲಿದೆ. ಇವ್ರು ಎಷ್ಟೇ ಪೊಲಿಟಿಕಲ್ ಆಡಿದ್ರು ಅವ್ರು ಏನಂತ ಅವ್ರು ತೋರಿಸ್ಕೊಳ್ತಿದ್ದಾರೆ ಹೊರತು, ಆದರೆ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ನಿಂತಿದೆ. ಭವಿಷ್ಯದಲ್ಲೂ ನಾವು ಅವ್ರ ಕಡೆ ನಿಂತಿರ್ತೀವಿ ಸರ್.